ಎಲ್ಲಿಕ್ಕನ್ ಮಂಡ್ಯ ಫ್ಯಾನ್ ಪೇಜ್ ಕಣ.
ಏ ಎತ್ತು ಕಟ್ತಾ ಇದ್ದಕ್ಕೆ.
ಪುಟ್ಟ, ನಿಮ್ಮ ಹೆಸರೇನು?
ಸಂತೋಷ್.
ಸಂತೋಷ್.
ವರ್ತೂರ್ ಅಂತ ಸೈಡ್ನೇ ನಮ್ಮ ಊರಿಗೆ ಬಸ್ತಿ ಹೊಸಕೋಟೆಗೆ.
ಇವು ಕರಗಳು ಎಷ್ಟಲ್ಲವೆ ಇವು? ಅಲ್ಲಾಗಿದೆ?
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲಿ ಕರು. ಎಷ್ಟು ತಿಂಗಳಿರ್ಬೋದು ಇವಕ್ಕೆ?
ಇವಕ್ಕೆ ಒಂದು ವರ್ಷ ಇರ್ಬೋದು.
ಒಂದು ವರ್ಷ. ಇವು ಹೆಣ್ಣು ಕಡ್ಸ ಇಲ್ಲ ಹೋರಿ ಕರು ನೀವು?
ಹೆಣ್ಗಡ್ಸು.
ಹೆಣ್ಣು ಕಡ್ಸು. ಅಂದರೆ ಇವಾಗ ಬೆಲೆ ಏನು ಹೇಳ್ತಿದ್ದೀರಿ ಇವಕ್ಕೆ?
ಬೆಲೆ ಅಣ್ಣ 52,000 ನಾನೇ ಕೊಟ್ಟಿನಿ.
52,000 ತಂದಿರೋದು. ಈಗ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ.
ಸೇಲಾಗೋಯ್ತಾ ಇವು?
ಹಾಂ,
ಅಂದರೆ ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತಿದ್ದೀರಿ?
ಮಾಮೂಲಿ ತಿಂಡಿ ಹುಲ್ಲು,
ತಿಂಡಿ ಹುಲ್ಲು, ಅದೇ ತಿಂಡಿ ಏನೇನು ಅಂತ?
ರವೆ ಬುಸ, ಗೋಧಿ ಬುಸ,
ಹುಲ್ಲಲ್ಲಿ ಏನೇನು ಹುಲ್ಲು?
ಹುಲ್ಲು ಹಸ್ರುಲ್ಲು, ನೆನ್ನುಲ್ಲು, ರಾಯಿ ಕಡ್ಡಿ.
ಎಲ್ಲ ಒಣ್ಣುಲ್ಲು ಹಸಿ ಹುಲ್ಲು ಎಲ್ಲ ಕೊಡ್ತೀರಿ.
ಹಾಂ, ಎಲ್ಲ
ಇವು ಕೆಲಸ ಏನಾದ್ರು ಕಲ್ಸಿದ್ದೀರಾ ಇವಕ್ಕೆ?
ಕೆಲಸ ಕೆಲಸ.
ಕಲ್ಸಿದ್ದೀರಾ? ನನ್ನ ಹೆಸರೇನು?
ಪ್ರಜ್ವಲ್ ಅಂತ.
ಪ್ರಜ್ವಲ್. ಯಾವೂರು?
ಬಸ್ತಿ ಹೊಸಕೋಟೆ, ಹೊಸಕೋಟೆ,
ಬಸ್ತಿ ಬೆಂಗಳೂರು ಸೈಡಾ?
ವೀರಪೇಟೆ.
ಇಲ್ಲ, KR ಪೇಟೆನಾ? ಇವು ಕರು ಎಷ್ಟು ವರ್ಷ ಇವಕ್ಕೆ?
ಒಂದು ವರ್ಷ.
ಒಂದು ವರ್ಷ ಆಗೈತೆ. ಇವು ಹೋರಿಕರನ ಹೆಣ್ಣು?
ಕರ್ಸೆ.
ಕಡ್ಸು, ಹೆಣ್ಣು ಕಡ್ಸು. ಅಂದರೆ ಇವಕ್ಕೆಲ್ಲ ಏನೇನು ಹುಲ್ಲು ಕೊಡ್ತೀರಾ?
ಮಾಮೂಲಿ ರಾಯಿ ಕಡ್ಡಿ ಅವೆಲ್ಲ ಕಡ್ಡಿ.
ರಾಯಿ ಕಡ್ಡಿ, ಒಣ್ಣುಲ್ಲು ಇವು. ಅಂದರೆ ಇವಕ್ಕೆ ತಿಂಡಿ ಎಲ್ಲ ಏನೇನು ಕೊಡ್ತೀರಾ?
ಈಗ ರೀಸೆಂಟಾಗಿ ಗೋಧಿ ಬೂಸ ಮತ್ತು ಪೇಪರ್ ಹಿಂಡಿ ಕೊಡ್ತೀವಿ.
ಪೇಪರ್ ಹಿಂಡಿ. ಅಂದರೆ ಇವು ಬೆಲೆ ಏನು ಹೇಳ್ತೀರಿ ಈಗ?
ಬೆಲೆ ಇನ್ನೂ ಯಾರೂ ಕಟ್ಟಿಲ್ಲ. ನಾವು 45,000 ಹೇಳ್ತಾ ಇದ್ದೀವಿ.
45. ಇಲ್ಲಿ ಮಾರಕ್ಕೆ ಬಂದಿರೋದಾ ಅಥವಾ ಸುಮ್ಮನೆ ಬಂದಿರೋದಾ? ಅಂದರೆ ಶೋಕಿಗೆ ಮಾರಕ್ಕೆ ಬಂದಿದ್ದೀರಾ? ಕೆಲಸ ಎಲ್ಲ ಏನಾದ್ರು ಕಳಿಸಿದ್ರಾ?
ಕೆಲ್ಸಕ್ಕೆ ಹೋಗ್ತೇವೆ.
ಕೆಲಸ ಎಲ್ಲ ಹೋಯ್ತವೆ. ನಿಮ್ಮ ಹೆಸರೇನು?
ನಿತಿನ್ ಕುಮಾರ್ ಅಂತ, ಕೊಮ್ಮೆರಳ್ಳಿ.
ನಿತಿನ್ ಕುಮಾರ್. ಯಾವೂರಣ್ಣ? ಕೊಮ್ಮೇರಹಳ್ಳಿ, ಮಂಡ್ಯ.
ಹಾಂ, ಮಂಡ್ಯ.
ಇವು ಹೆಣ್ಣ ಅಥವಾ ಗಂಡಸ್ಗಳು ಇವು?
ಕಟ್ಸು, ಎಂಟು ಕಟ್ಸು,
ಕಡಸು. ಎಷ್ಟಲ್ಲ ಅಣ್ಣ?
ಎರಡಲ್ಲು, ಎರಡೆರಡಲ್ಲು.
ಎರಡಲ್ಲು. ಇಲ್ಲಿ ಮಾರಕ್ಕೆ ಬಂದಿರೋದಾ ಅಥವಾ ಶೋಕಿ ಕಾಂಪಿಟೇಷನ್ಗ?
ಶೋಕಿ ಶೋಕಿ ಕಾಂಪಿಟೇಷನ್.
ಕಾಂಪಿಟೇಷನ್ಗೆ ಗೊತ್ತಾಯ್ತು.
ಬಂದರು ಮಾರ್ತೀವಿ, ಇಲ್ಲೇ ಶೋಕಿ.
ಇಲ್ಲ, ಕಾಂಪಿಟೇಷನ್ ಬಿಟ್ಕೊ ಹೋಯ್ತೀರಿ. ಬೆಲೆ ಏನು ಹೇಳ್ತಿದ್ರಿ?
2.20 ಹೇಳ್ತಾ ಇದ್ದೀವಿ.
2.20.
ಹಾಂ
ಇವಕ್ಕೆ ಹುಲ್ಲು ಮೇವೆಲ್ಲ ಏನೇನು ಕೊಡ್ತೀರಾ?
ಸರ್, ಒಣಲು, ಮಾಮೂಲಿ ಬೂಸ ತಿಂಡಿ, ಹಾಲು, ಮೊಟ್ಟೆ, ರಾಗಿ ಹುಲ್ಲು,
ಹಾಂ, ಇಷ್ಟು ಕೊಡ್ತೀರಾ? ಅಂದರೆ ಬೆಣ್ಣೆ ಎಲ್ಲ ಏನು ಕೊಡೋಲ್ಲ?
ಬೆಣ್ಣೆ ಏನು ಕೊಡಲ್ಲ.
ಏನು ಕೊಡೋಲ್ಲ.
ಕರುಗಳು ಕೊಡ್ತೀವಿ ಬೆಣ್ಣೆ, ಸಣ್ಣ ಕರುಗಳವೆ ಅವು ಕೊಡ್ತೀವಿ.
ಅಂದರೆ ಈ ಜಾತ್ರೆ ಬಿಟ್ಟರೆ ಇನ್ಯಾವ ಜಾತ್ರೆ ಮಾಡ್ತೀರಿ ನೀವು?
ಸಿಹಳ್ಳಿ, ಹೇಮಗಿರಿ ಮಾಡ್ಕೊಬಂದು ಫಸ್ಟು ಬಸವನಗುಡಿ, ಆಮೇಲೆ ಹೇಮಗಿರಿ, ಇದು ಬೇಬಿ, ಆಮೇಲೆ ಸಿಹಳ್ಳಿ, 4 ಜಾತ್ರೆ ಮಾಡ್ತೀವಿ.
ಸಿಹಳ್ಳಿ, ಹೇಮಗಿರಿಯಲ್ಲಿ, ಸಿಹಳ್ಳಿ, ಇಷ್ಟು ಜಾತ್ರೆ ಎಲ್ಲ ಮಾಡ್ತೀರಾ? ನೋಡಿ ಸ್ನೇಹಿತರೆ, ಇವೆಲ್ಲ ತುಂಬ ಒಳ್ಳೆ ಜಾತಿ ದನ ಇವು. ಅಣ್ಣ ನಿಮ್ಮ ಹೆಸರು?
ಪ್ರಸನ್ನ ಅಂತ, ಮಂಡ್ಯ ಬೀರ್ಗೋಡ್ನಳ್ಳಿ.
ಪ್ರಸನ್ನ, ಬೀರ್ಗೋಡ್ನಹಳ್ಳಿ,
ದನ ಬಂದು ಮಳವಳ್ಳಿ ಲೋಕೇಶ್ವರ.
ಮಳವಳ್ಳಿ ಲೋಕೇಶ್ ಅವ್ರದ್ದು.
ಹಾಂ, ಮರಿ
ಎಷ್ಟಲ್ಲ ಅಣ್ಣ ಇವು?
ಇವು ಕಡೆ ಈಗ ಮಳಲ್ಲು ಕಡೆಯಲ್ಲೂ ಬಿದ್ದವೆ.
ಮೊಳೆಯಲ್ಲ, ಕಡೆಯಲ್ಲ. ಇವು ಹೆಣ್ಣಸುಗಳು ಇವು.
ಎಣ್ಣಸ್ಗಳು
ಬೆಲೆ ಏನು ಹೇಳ್ತಾರೆ ಇವು?
ಬೆಳೆ ಇವು 4 ಲಕ್ಷ ಹಣ.
4 ಲಕ್ಷ. ಇಲ್ಲಿ ಮಾರಕ್ಕೆ ಬಂದಿರೋದು ಅಥವಾ ಶೋಕಿ ಕಾಂಪಿಟೇಷನ್ಗೆ?
ಇಲ್ಲ, ಶೋಕಿಗೆ ಹೊಡ್ಕೊ ಬಂದಿರೋದು ಇವು.
ಕಾಂಪಿಟೇಷನ್ಗೆ.
ವಿತ್ ರೇಸು ಮತ್ತು ಕಾಂಪಿಟೇಷನ್ ಜಾತ್ರೆ ಇದಕ್ಕೆ ಶೋಕಿಗೆ ಎರಡಕ್ಕೂ ಇವು.
ಇದು ಹೆಸರೇನಾರು ಇಟ್ಟವರ ರೇಸಲ್ಲಿ?
ಹೆಸರು ಇದು ಜ್ವಾಲಾಮುಖಿ ಅಂತ, ಇದು ಮಿನಿ ಡುಮ್ಮಿ ಅಂತ.
ಇದು ಮಿನಿ ಡುಮ್ಮಿ.
ಹಾಂ,
ಅಂದರೆ ರೇಸು ಶೋಕಿ ಕಾಂಪಿಟೇಷನ್ ಎರಡೂ ಮಾಡ್ತಾರೆ ಇವರು.
ಎರಡು ಮಾಡ್ತೇವೆ.
ಅಂದರೆ ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತಾರಣ್ಣ?
ಮೇವು ಮುಸ್ಕಿನ ಜೋಳ, ಜೋಳ ಹೊಡೆದು ಹಾಕ್ತೀವಿ, ಒಣಲ್ಲು.
ಹ್ಞೂ,
ತಿಂಡಿ ಮಾಮೂಲಿ ಉಳ್ಳಿ, ಬೂಸ, ಮುಸ್ಕಿನ ಜೋಳದ ನುಚ್ಚು, ಹಾಲು ಒಂದು ಟೈಮ್ ಹಾಲು, ಮೊಟ್ಟೆ ಹಾಕ್ತೀವಿ.
ಮೊಟ್ಟೆ.
ವಾಕಿಂಗು ಈಜು ಹಾಸ್ಕೊಂಡು ವಾಕಿಂಗ್ ಮಾಡಿಸ್ತಾರೆ.
ನೋಡಿ ಸ್ನೇಹಿತರೆ, ಇವು ದೊಡ್ಡ ಎತ್ತು.
ಇದ್ರ ತಾವು ಇಟ್ಲಿ
KM ಪಕ್ಕ. ಹಾಂ, ಭಾರಿ ಕೆಲಸ ಮಾಡಿ.
ಅಣ್ಣ ನಿಮ್ಮ ಹೆಸರೇನಣ್ಣ?
ಅಣ್ಣ, ನಮ್ಮ ಹೆಸರು ಸಿದ್ದೇಗೌಡ ಅಂತ.
ಸಿದ್ದೇಗೌಡ. ಯಾವೂರು?
ತಂದೆ ಹೆಸರು ಮಳವಳ್ಳಿ ದೇವೇಗೌಡ ಅಂತ.
ಮಳವಳ್ಳಿ ದೇವೇಗೌಡ.
ಹಾಂ, ಯಲಾದಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಯಾವೂರು ಅಣ್ಣ ನಿಮ್ಮದು? ಯಲಾದಳ್ಳಿ. ಅಣ್ಣ ಇವು ನಿಮ್ಮ ಎತ್ತು ಎಷ್ಟಲ್ಲವೆ?
ಇದು ಕಡೆಯಲ್ಲಪ್ಪ ಮಗ, ಕಡೆಯಲ್ಲು.
ಕಡೆಯಲ್ಲ. ಇವು ಬೆಲೆ ಏನು ಹೇಳ್ತಿದ್ದೀರಿ?
ಬೆಲೆ 4.5 ಲಕ್ಷ ಹೇಳ್ತಾ ಇದ್ದೀನಿ ಮಗ.
4.5 ಲಕ್ಷ. ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ?
ಮೇವು ರವೆ ಬೂಸ, ಮತ್ತು ಎಲೆ ಬೂಸ, ಕಡಲೆ ಒಟ್ಟು, ಮತ್ತು ರವೆ ಗಂಜಿ.
ಗಂಜಿ. ಅಲ್ಲ, ಹುಲ್ಲೇನೇನು ಕೊಡ್ತೀರಾ?
ಹುಲ್ಲು ಮಾಮೂಲಿ ರಾಗಿ ಹುಲ್ಲು, ನೆಲ್ಲುಲ್ಲು ಎಲ್ಲ ಕೊಡ್ತಾಯಿದ್ದೀವಿ.
ಇಷ್ಟೇ. ಇವಣ್ಣ ಕೆಲಸ ಏನಾರು ಮಾಡಿದ್ದೀರಾ?
ಕೆಲಸ ಮಾಡ್ತೀವಿ, ಸಿಂಪಲ್ಲು, ಜೋರಾಗಿ ಏನು ಮಾಡಲ್ಲ.
ಜಾಸ್ತಿ ಮಾಡೋಕ್ಕೋಗಲ್ಲ.
ಗಾಡಿ ಕಟ್ತೀವಿ, ಸೋಕಿಗೆ ಹೊಡ್ಕೊಂಡು ಹೋಗ್ತೀವಿ.
ಅಂದರೆ ಇಲ್ಲಿ ಸೇಲ್ ಮಾಡೋಕೆ ಬಂದಿರಾ ಅಥವಾ ಕಾಂಪಿಟೇಷನ್ಗೆ?
ಆಯ್ತು, ಕಮಿಟಿಗೂ ಬಂದಿದ್ವಿ, ಸೇಲು ಮಾಡ್ತೀವಿ ವ್ಯಾಪಾರ ಬಂದರೆ.
ಕರೆಕ್ಟಾಗಿ ಬಂದರೆ ಸೇಲ್ ಮಾಡ್ತೀರಾ ಇಲ್ಲ ಕಮಿಟಿ?
ಇಲ್ಲಾಂದರೆ ಕಮಿಟಿ ಮಾಡ್ಕೊಂಡು ಮನೆಗೆ ಹೋಗ್ತೀವಿ.
ನೀವು ಅಣ್ಣ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ನಾವು ಎಲ್ಲ ಮುಡ್ತಗೆರೆ ಮತ್ತು ಮದ್ದೂರು, ಸಿದ್ಧಗಂಗೆ ಎಲ್ಲ ಮಾಡ್ತೀವಿ.
ಸಿದ್ಧಗಂಗೆಗೆ ಹೋಗಿದ್ವ ಇವು?
ಈ ಸಾರಿ ಹೋಗಿಲ್ಲ, ಹೋದ ಸಾರಿ ಸಿದ್ಧಗಂಗೆಗೆ ಹೋಗಿದ್ದೆ.
ಇದು ಬಿಟ್ರೆ ಸಿಹಳಿಗೆ ಹೋಗ್ತೀರಿ?
ಹಾಂ, ಶಿರಡಿಗೆ ಹೋಗ್ತೀವಿ, ಶಿರಡಿಗೆ ಹೋಗ್ತೀವಿ ಇವಾಗ. ಇದಾಯ್ತು ಇದಾಯ್ತು, ಸಿಹಳಿಗೆ ಹೋಗ್ತೀವಿ.
ಈಗ ನೆಕ್ಸ್ಟು ಸಿಹಳ್ಳಿ.
ಹೇಳ್ದೆ ಎಳ್ಸ್ಕಟ್ಟೆ ಒಂದ್ಸಲ. ಏಯ್ ಇರ.
ಹಿಂಗೆತ್ತಿದು ಹಿಂಗೆತ್ತು.
ಅವತ್ತು
ಕೊಂಬ ಹಾಕ್ತಾಕ ಭುಜಕ್ಕೆ ಹೊಡ್ಕೊಂಡತ್ತೆ.
ಪೌಡ್ರ್ ಹಾಕು.
ಪೌಡ್ರ್ ಹಾಕೋದು.
ಅಣ್ಣ ನಿಮ್ಮ ಹೆಸರು?
ಆನಂದ್ ಅಂತ.
ಆನಂದ. ಯಾವೂರಣ್ಣ?
ಚಿಕ್ಕಪಾಳ್ಯ, ಶ್ರೀರಂಗಪಟ್ಟಣ ತಾಲೂಕು.
ಚಿಕ್ಕಪಾಳ್ಯ. ಅಣ್ಣ ನಿಮ್ಮ ಎತ್ತು ಎಷ್ಟಲ್ಲವೆ?
ಇವಾಗ ಹೊಸಬಾಯಿ, ಇವಾಗ ಕಟ್ಬಿದ್ದವೆ.
ಹೊಸಬಾಯಿ.
ಹೆಚ್ಚು ನಿಂತ.
ಇವಣ್ಣ ಮೇವೆಲ್ಲ ಏನೇನು ಕೊಡ್ತೀರಾ?
ಮಾಮೂಲಿ ಹುಳಿ ನುಚ್ಚು, ಅಕ್ಕಿ ನುಚ್ಚು, ರವೆ, ಹಾಲು ಹಾಕ್ತೀವಿ. ರವೆ ಬೂಸ, ಎಲೆ ಬೂಸ, ಮಾಮೂಲಿ ಮೇವು.
ಹುಲ್ಲೇನು ಹಾಕ್ತೀರಾ?
ನೆಲ್ಲೂರು.
ನೆಲ್ಲಲ್ಲು.
ಜಾತ್ರೆ ಟೈಮ ನೆಲ್ಲೂರು, ಇನ್ನು ಬಾಕಿ ಟೈಮ ಹಸಿ ಹಾಕ್ತೀವಿ.
ಹಾಂ ಸರಿ. ಕೆಲಸ ಏನಾರು ಮಾಡಿದ್ದೀರಾ?
ಕೆಲಸನ ಸ್ವಲ್ಪ ಮಾಡವೆ, ನಮ್ಮ ಸುಮಾರಕ್ಕೆ ಅಷ್ಟೇ, ಹೆಚ್ಚೇನು ಹೊಡೆಯಲ್ಲ.
ಜಾಸ್ತಿ ಮಾಡಿಲ್ಲ.
ಮಾಡ್ತೇವೆ
ಇವಣ್ಣ ಇಲ್ಲಿ ಸೇಲಿಗೆ ಬಂದಿರೋದು ಅಥವಾ ಕಾಂಪಿಟೇಷನ್ಗೆ?
ಎರಡಕ್ಕೂ.
ಸೇಲ್ ಬಂದರೆ ಸೇಲ್ ಮಾಡ್ತೀರಾ, ಇಲ್ಲ ಕಾಂಪಿಟೇಷನ್ನು?
ಏನ ಬಂದೇ ಬಿಡ್ತೀವಿ, ಇಲ್ಲಾಂದ್ರೆ ಅದಕ್ಕಂತ.
ಬೆಲೆ ಏನು ಹೇಳ್ತಿದ್ದೀರಿ ಇವಕ್ಕೆ?
3.5 ಲಕ್ಷ ಆಯ್ತು.
3.5 ಲಕ್ಷ.
ಸುಮ್ಮನೆ ನಿಂತ್ಕವ.
ಇದು ಬಿಟ್ಟರೆ ಬೇರೆ ಯಾವ್ದಾದ್ರು ಜಾತ್ರೆ ಮಾಡ್ತೀರಾ?
ಇವಾಗ ಇದೇ ಫಸ್ಟು, ನೆಕ್ಸ್ಟು ಸಿಯಲ್ಲಿ ಉಚ್ಚಮ್ಮಂಗೆ ಹೋಯ್ತೇವೆ.
ಸಿಹಳ್ಳಿ ಉಚ್ಚಮ್ಮಂಗೆ.
ಅಣ್ಣ, 50,000 ಅಣ್ಣ.
ನೀವು ತಗೊಂಡುತ್ತೆ ಅದ ಎಷ್ಟಂದ್ರಿ ಅಣ್ಣ?
ಇವಾಗ ಬಂದು ದನ.